ಸ್ನೇಹಿತರೆ, ನಾವಿವಾಗ ಯಲಚೇನಹಳ್ಳಿ ಮೈನ್ ರೋಡಲ್ಲಿ ಜರಗನಹಳ್ಳಿ ಆರ್ಚ್ ಹತ್ರ ಇದ್ದೀವಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಆ ಕಾರ್ ಹಿಂಭಾಗದಲ್ಲಿ ಆರ್ಚ್ ಪಕ್ಕದಲ್ಲಿ ಏನು ಕಾಣಿಸ್ತಾ ಇದೆ ಅಂದರೆ ಒಂದು ಹಣ್ಣಿನ ಅಂಗಡಿ ಕಾಣಿಸ್ತಾ ಇದೆ. ಇಲ್ಲಿ ಪಕ್ಕದಲ್ಲಿ ನೋಡಿ ಟ್ರಾಫಿಕ್ ಪೊಲೀಸ್ ಅವರು ನಿಂತಿದ್ದಾರೆ. ಅವರು ಆ ಅಂಗಡಿಗೆ ಹೋಗ್ಬಿಟ್ಟು ಸ್ಕ್ಯಾನ್ ಮಾಡಕ್ಕೆ ಹೇಳ್ತಾ ಇದ್ದಾರೆ. ಈಗ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಓಕೆ, ದಯವಿಟ್ಟು ಫಾಲೋ ಮಾಡಿ.
ಆಯ್ತು, ಮಾಡಾಯ್ತು.
ಫಾಲೋ ಬನ್ನಿ ಬನ್ನಿ ಬನ್ನಿ. ಇಲ್ಲ ಇಲ್ಲಿ ಇರಿ ಇರಿ, ನೀವು ಮಾತಾಡಬೇಡಿ, ಸುಮ್ಮನೆ ಅಂಗಡಿ ಹತ್ರ ಹೋಗೋಣ ಅಷ್ಟೇ. ಒಂದು ನಿಮಿಷ, ನೀವು ಯಾಕೆ ಇಲ್ಲಿಗೆ ಬಂದ್ರಿ ಮೇಡಮ್ ಅವರೇ? ಆ ಬುಕ್ ತೋರಿಸಿ ಒಮ್ಮೆ, ಬುಕ್ ತೋರಿಸಿ ಒಮ್ಮೆ.
ಹಾ,
ಅದು ಈ ಬುಕ್ ಒಮ್ಮೆ.
ಬುಕ್ಕ
ಹೌದು,
ಏನ್ ತೋರಿಸ್ಬೇಕು?
ಇದೇನಿದು ಬರ್ದಿರೋದು?
ನಮ್ದು ಫೋನ್ ಪೇ ಆಗೋದು.
ಯಾರ್ದು?
ನಮ್ದು.
ನೀವು ಹೇಳಿ, ಅವ್ರು ಎಷ್ಟು ಮಾಡಿಸ್ಕೋತಾ ಇದ್ದಾರೆ ಇಲ್ಲಿ? ಅಲ್ಲ, ಎಷ್ಟು ಮಾಡಿಸ್ಕೋತಾ ಇದ್ದಾರೆ ನಿಮ್ಮ ಹತ್ರ ಫೋನ್ಪೇ? ಈಗ ಅವ್ರು ಬಂದಿದ್ರಲ್ವಾ, ಅವ್ರ ಹತ್ರ ಏನು ಹೇಳಿದ್ರಿ? ಒಂದು ನಿಮಿಷ, ಒಂದು ನಿಮಿಷ, ಬುಕ್ ತೋರಿಸ್ತೀನಿ. ಒಂದು ನಿಮಿಷ ತಗೊಳ್ಳಿ ಪೆನ್ನು. ಇರಿ ನೀವು, ಇರಿ ಇರಿ. 300 ರೂಪಾಯಿ ಎಲ್ಲಿದೆ? ಇವತ್ತು ಎಷ್ಟು ತಾರೀಕು? 30.
ಹಾಂ, 30 30, ಇವತ್ತು 30. ಇಲ್ಲ ಇಲ್ಲ, ಬೆಳಿಗ್ಗೆ ಬರ್ತಾರೆ, ಬೆಳಿಗ್ಗೆ ಬರ್ತಿರೋದು.
ತಗೊಳ್ಳಿ.
ಅದೆಲ್ಲ ನಮ್ದು ಫೋನ್ ಪೇ.
ಇನ್ನೊಂದು ಪೇರ ಇದೆ ನೋಡಿ.
ಆಯಿತು ಆಯ್ತು ಆಯ್ತು ಆಯಿತು.
ಗೊತ್ತಾಗ್ತಿದ್ದಾಗೇನೆ ಟಿವಿಯಲ್ಲಿ ಹೇಳ್ತಾರೆ, ಹಿಂಗೆ ಹೇಳ್ಬೇಡ.
ಸರ್ sir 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 sir, ಏನು ಮಾಡ್ತಾ ಇದ್ದೀರಾ ಇಲ್ಲಿ?
ಇಲ್ಲಿ ನಮಗೆ ಗೊತ್ತಾಯ್ತು ನೀವೇನ್ ಮಾಡಿದ್ರಿ ಅಂತ ನಮಗೆ ಗೊತ್ತಾಯ್ತು.
ಸರ್ ನಮ್ದು ನೋಡಿ ಕ್ಯಾಮ್ರಾ ಚೆಕ್ ಮಾಡಿ.
ಹ್ಞೂ,
ನಾವು ಅಣ್ಣ ಅವರೇ ಕೇಳಿ, ನಾನು ಗುರುಗಳೇ, ನೀವು ನಿಮ್ಗೂ ನಮ್ಗೆ ಗೊತ್ತಿರೋದೇನೆ.
ಅಲ್ಲ ಗುರುಗಳೇ ಅಂತ ಬೇಡ, ದಯವಿಟ್ಟು ನೀವು ಏನು ಪದ ಬಳಸ್ತೀರಾ
ನೋಡಿ ಕಾರ್ ಕೇಸ್ ಹಾಕ್ಬೇಕು. ಗುರುಗಳು ಏನಿಲ್ಲ ಸರ್,
ಯಾಕಪ್ಪ ಅಂದೆ?
ಏನು ಅದು ಬೇಡ.
ನಾವು ಏನಿದೆ ಕೇಸ್
ಎಷ್ಟು ಪೇ ಮಾಡಿದ್ರಿ? ಅಲ್ಲ, ಅದು ಎಷ್ಟು ಪೇ ಮಾಡಿದ್ರಿ ಅಲ್ಲಿ?
ಹಾ ಆಯ್ತು, ಒಳ್ಳೇದು. ನೀನ್ ಏನ್ ತಪ್ಪು ಮಾಡಿದ್ಯಾ ಅದು ಏನು ಜೈಲಿಗೆ ಹೋಗಿ ಮಾಡೋದಲ್ಲ, ಅಪರಾಧ ಅಲ್ಲ.
ಕೇಳಿ. ನಾವು ಹೆಲ್ಮೆಟ್ ಕೇಳಿ ಇವ್ರನ್ನೇ.
ಫೈನ್ ಹಾಕಿದ್ರೆ ಮುಗಿಸುತ್ತೆ.
ಏನಪ್ಪ ನಾನು 500 ರೂಪಾಯಿ ಹೆಲ್ಮೆಟ್ ಹಾಕು ಕೇಸ್ ಅಂತ ಹೇಳಿದನಪ್ಪ ಕೇಳಿ.
ಏ ಬೇಡ ಬೇಡ ಬೇಡ
200 ರೂಪಾಯಿ ಹಾಕಿದ್ರಿ ಅಲ್ವಾ?
ಎಲ್ರಿ ಹಾಕಿದ್ರೆ ರೀ
ಬೇಡ ಬಿಡಿ, ಅವ್ರದ್ದು ಬೇಡ,
200 ರೂಪಾಯಿ ರಸೀದಿ ಕೊಟ್ರಾ?
ಕೇಳಿ ಮೇಡಮ್ ಅವರಿದ್ದಾರೆ ಕೇಳಿ.
ಅವ್ರದ್ದಲ್ಲ, ಅವ್ರದ್ದು ನಿಮ್ದು ಮಾಡಲ್ಲ,
200 ರೂಪಾಯಿ ರಸೀದಿ ಕೊಟ್ರಾ ನಿಮ್ಗೆ ಅವ್ರೀಗ?
ಕೇಳ್ರಿ, ನಾವೇನ್ ಮೇಡಮ್ ಅವ್ರೆ ನಾವೇನ್ ತಪ್ಪು ಮಾಡಿದ್ವಿ ಅಂದ್ರೆ ಕೇಳಿ.
200 ರೂಪಾಯಿ ಯಾವ್ದಕ್ಕೆ ಹಾಕಿದ್ರಿ ಈಗ? ಈಗ ನೀವು ದುಡ್ಡಿಲ್ಲ ಅಂದ್ರೆ ನೀವು ಆಮೇಲೆ ಕಟ್ಬೋದು,
ನಿಮ್ಮ ಹತ್ರ ಬೇಡ
ಸುಮ್ನೆ ಇದ್ ಮಾಡ್ತೀರಲ್ರಿ.
ಈಗಲೇ ಕಟ್ಟಬೇಕು ಅಂತ ಏನಿಲ್ಲ.
ಏನಪ್ಪ ನಾವೇನ್ ಇದ್ ಮಾಡಿದ್ವಿ ಅಂದ್ರೆ ಇವ್ನಿಗೆ 500 ರೂಪಾಯಿ
ನೋಡಿ, ಅವ್ರಿಗೆ ಹೋಗಿ
ಸರ್.
ಬಿಲ್ ಕೊಟ್ಟಿದ್ದೀನಿ ಕೇಳಿ
ಸರ್, ನಿಮಗೆ ಕೈ ಮುಗಿತೀನಿ, ನಿಮಗೆ ವಿಡಿಯೋಗಳು 4 ವಿಡಿಯೋ ಕೊಡ್ತೀನಿ ಇವಾಗ.
200 ರೂಪಾಯಿ ಹಾಕ್ಬಿಟ್ಟು ಬನ್ರಿ.
ಎಷ್ಟೊತ್ತಿಂದ ಇದೆ ಇದು ಇಲ್ಲಿ? ಅಲ್ಲಿ ಹೋಗಿ ಎಷ್ಟು ಸ್ಕ್ಯಾನಿಂಗ್ ಆಗಿದೆ ಅಲ್ಲಿ?
ಸಾಹೇಬ್ರೆ. ಸರ್ ನಾವು ಮಾಡಿದ್ರೆ ನನ್ನ ಮೊಬೈಲ್
ಎಲ್ಲ ಇವ್ರು ಹೇಳ್ತಾ
ನಿಮ್ಮ
ನನ್ನ ಕ್ಯಾಮ್ರಾ
ಇದಾರೆ.
ಮೊಬೈಲ್ ಬೇಡ ಅಲ್ಲ, ನಿಮ್ಮ
ಚೆಕ್ ಮಾಡಿ ಸರ್,
ಅಲ್ಲ, ಈಗ ಒಬ್ಬ ಸರ್
ಮೊಬೈಲ್ಗಳು
ಕ್ಯಾಮ್ರಾ ಚೆಕ್ ಮಾಡಿ
ಒಂದೇ ನಿಮಿಷ
ಅಲ್ಲ, ನಿಮ್ಮ ಕ್ಯಾಮ್ರಾ ಏನೇನು ಯೂಸ್ ಆಗುತ್ತೆ ನಮ್ಗೆ ಗೊತ್ತಿದೆ.
ನಿಮ್ ಕ್ಯಾಮ್ರಾ ಆಫ್ ಆಗಿದೆ ಸ್ವಾಮಿ.
ಸರ್, ಒಂದೇ ನಿಮಿಷ ಸರ್, ಸರ್ ಒಂದೇ ನಿಮಿಷ, ಒಂದೇ ನಿಮಿಷ.
ಎಲ್ಲಿದೆ ನೋಡಿ, ಲೈವ್ ಇದೆ ನಮ್ದು ಕ್ಯಾಮ್ರಾ.
ಹೌದಾ? ನಾವು
ಹೌದು,
ನೋಡಿ, ಈಗ 200 ರೂಪಾಯಿ
ಕೊಡ್ತೀವಿ, ಕೊಡ್ತೀವಿ.
ನಮ್ ಕ್ಯಾಮ್ರಾ ನೋಡಿ ಸರ್.
ಇವ್ರು ಹೆಲ್ಮೆಟ್ ಇಲ್ಲ ಅಂತ ಬಂದಿದ್ದಕ್ಕೆ, ಒಂದ್ ನಿಮಿಷ, ಇನ್ನೂ ಹೆಲ್ಮೆಟ್ ಇಲ್ಲ ಅಂತ ಬಂದಿದ್ದಕ್ಕೆ ದುಡ್ಡಿಲ್ಲ ಅಂತ ಹೇಳಿ 200 ರೂಪಾಯಿ ಸ್ಕ್ಯಾನ್ ಮಾಡಿ ಬಂದ್ರು.
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ.
ಈಗ ಮಾಡಿದ್ರಲ್ಲ, ಈಗ ಅವ್ರು ಹೇಳ್ತಾ ಇದಾರಲ್ಲ, ರೆಕಾರ್ಡ್ ಇದೆ.
ಸ್ಕ್ಯಾನ್ ಇದೆ ರೀ.
ಇವ್ರದ್ದು
ನಿಮ್ಮ ಫೋನಲ್ಲಿ ತೋರಿಸಿ,
ನಾನು ಅಲ್ಲೇ ಇದು ಮಾಡಿದೆ.
ಇವರು ಫೋನ್ ಮಾಡ್ತಿದ್ರು ನೋಡಿ, ಅವ್ರ ಕಾರ್
ಸ್ಕ್ಯಾನ್ ಮಾಡಿರೋ,
ನೋಡ್ರೆ
ಬಂದಾಗ ನಾವು
ಸ್ಕ್ಯಾನ್ ಮಾಡಿರೋ
ನೋಡಿ,
ಕಾರ್ಗೆ ಹಾಕೊಂಡ್ವಿ.
ಇಲ್ಲ ಬಿಡಮ್ಮ,
ತಪ್ಪು ಮಾಡಿ ಇನ್ನೂ ಮುಖ ಮುಚ್ಕೊಳ್ಳಂಗೆ ಇದು ಮಾಡಬೇಡಿ.
ನೋಡಪ್ಪ, ಇದ್ರಲ್ಲೇ ಸ್ಕ್ಯಾನ್ ಇದೆ.
ಅಲ್ಲ, ನೀವು ಇನ್ನೂ ಅವಮಾನ ಆಗಂಗ್ ನಡ್ಕೊಳ್ಬೇಡಿ ಪ್ಲೀಸ್.
ಮಂಜು, ಸ್ಕ್ಯಾನ್ ಪೇ ಮಾಡಿ ತೋರಿಸಿ,
ಇಲಾಖೆ ಅವಮಾನ ಮಾಡಿ ಯೂನಿಫಾರ್ಮ್ ಹಾಕೊಂಡು. ಅಲ್ಲಮ್ಮ, ನೀವೇನು ಮಾಡಿಲ್ಲಮ್ಮ.
ವಿಡಿಯೋ ಮಾಡ್ತಾ
ಪೇ ಮಾಡಿ.
ಇಲ್ಲ ಇಲ್ಲ ಇಲ್ಲ, ಹ್ಞೂನಮ್ಮ.
ನಾವು ಲೈವ್ ಮಾಡ್ತಾ ಇರೋದು ಬಿಡಮ್ಮ, ಲೈವ್ ಮಾಡ್ತಾ ಇರೋದು.
ಲೈವ್ ಬರ್ತಾ ಇರೋದು
ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಮಾಡ್ತಾ ಇದೀರಾ?
ನಿಮ್ದಲ್ಲೇ, ನಾವು ಇವ್ರಿಗೆ ಮಾತಾಡ್ತಾ ಇದ್ದೀವಿ.
ಇಲ್ಲಮ್ಮ, ನೀವು ಲಂಚ ಕೊಟ್ಟಾರಲ್ಲ ನೀವು.
ಲಂಚ ಕೊಟ್ಟಿದ್ದೀರಲ್ಲಮ್ಮ.
ಏ ಸುಮ್ಮನಪ್ಪ, ನಾನು ನೋಡಿದ್ದೀನಿ.
ಪಬ್ಲಿಕ್ ಅಲ್ಲಿ ಇದ್ದಾಗ ಎಲ್ಲಿ ಬೇಕಾದ್ರೂ ಮಾಡ್ಬೋದು.
ಪ್ರಶ್ನೆ ಬರ್ಬೇಡ್ರಿ
ಲಂಚ ಏನು ಮಾಡ್ತಾ ಇಲ್ಲ,
ನೀವು ವ್ಯವಸ್ಥೆ ಸರಿ ಮಾಡ್ಕೊಂಡು ಹೋಗಿ ಹಂಗಾದ್ರೆ. ನಿಮ್ಗೆ ಕಾಣಿಸ್ಬಾರ್ದು ಅಂತಂದ್ರೆ ಆ ಕಡೆ ಹೋಗಿ.
ನಿಮಗೇನ್ ಗೊತ್ತಿದೆ?
ಲಂಚ ಏನು ಕೊಡ್ತಲ್ಲ ಬಿಡಿ ಸರ್.
ನಿಮಗೆ ಗೊತ್ತಿರಪ್ಪ, ನಿಮಗೆ ಯಾಕೆ ಮಾಡ್ತಿದ್ಯಾ?
ಅವ್ರ ಹುಡುಗನ್ ಯಾಕೆ ಅವ್ರ ಹತ್ರ ಮಾತಾಡ್ತೀನಿ ಬಿಡಿ.
ಇವ್ರು ಯಾಕೆ? ಇವ್ರು ಯಾರು?
ಅವ್ರು ನಮ್ಮ ಯಾರು ಯಾರು ನಿಮ್ಮ ಹುಡುಗ ಅವರು?
ಇವ್ರು ಯಾರು? ನೀವು ಯಾರು?
ವಿಡಿಯೋ ಮಾಡ್ತಾ ಇದೀರಾ?
ಯಾರು ನಿಮ್ಮ ಹುಡುಗ ಅವರು?
ಬಂದಿರೋ ಅದಕ್ಕೆ ನಾನು ಬಂದಿರೋದು.
ಯಾರು ನಿಮ್ಮ ಹುಡುಗ? ಯಾರ ಪರವಾಗಿ ಮಾತಾಡ್ತಿದ್ದೀರಾ ನೀವು?
ಇವರೇ ನಮ್ಮ ಹುಡುಗ, ನಾನು ಇವ್ರ ಪಕ್ಕ ಇರೋದು.
ನನಗೆ ಗೊತ್ತಿದೆ, ದುಡ್ಡು ಇಸ್ಕೊಂಡ ಪರವಾಗಿ ಅಮೌಂಟ್ ನೋಡಿ 200 ರೂಪಾಯಿ ಸ್ಕ್ಯಾನ್ ಮಾಡಿದ್ರೆ ನಾನು ವಿಡಿಯೋ ಮಾಡಿದ್ದೀನಿ ಅದನ್ನ.
ರೇ ಸ್ವಾಮಿ, ನಮ್ ಕ್ಯಾನ್ ಗೌಡ್ರೆ, ರೇ ಗೌಡ್ರೆ,
ನೋಡ್ರಿ, ನಿಮ್ ಕ್ಯಾಮ್ರಾ ಇಲ್ಲಿ ಅವರು
ಒಂದ್ ಕೆಲಸ ಮಾಡ್ದೆ,
ನಾವು ನೋಡಿ
ಅವ್ರು ಹಿಂಗಂತಾರೆ.
ಇಲ್ಲ ಒಂದ್ ನಿಮಿಷ ಹೇಳ್ತೀನಿ.
ರಾಠೋಡವ್ರೆ ಹೇಳಿ,
ನಾನು ನೋಡ್ಲಿಲ್ವ? ಈಗ ನೋಡಿದ್ಮೇಲೆ ತಾನೇ ಅಲ್ಲಿವರೆಗೂ ಕೂತಿದ್ದೆ ನಾನು.
ಅವ್ರದ್ದು ಸ್ಕ್ಯಾನರ್ ತಗೊಂಡು ಇದು ಮಾಡಿದ್ರೆ ಗೊತ್ತಾಗತ್ತೆ.
ಸ್ಕ್ಯಾನ್ ಮಾಡಿದ್ರೆ ನಮ್ಮ ಹತ್ರ ಇದಾಗಿದೆ.
200 ರೂಪಾಯಿ ಅವ್ರ ಹತ್ರ.
ಒಂದ್ ನಿಮಿಷ, ನೀವು ಇದು ಏನು ಸ್ಕ್ಯಾನ್ ಮಾಡಿದ್ರು, ಸ್ಕ್ಯಾನ್ ಮಾಡಿ ಬನ್ನಿ ಅಲ್ಲಿ.
ಮೊಬೈಲ್ ಇಟ್ಕೊಳ್ಳಿ, ಮೊಬೈಲ್ ಕೊಟ್ಟು ತೋರ್ಸಪ್ಪ. ನೀನ್ ಮಾಡಿಲ್ಲ ಅಲ್ವೇನಪ್ಪ? ನೀನ್ 200 ರೂಪಾಯಿ ಸ್ಕ್ಯಾನ್ ಮಾಡಿಲ್ಲ ಅಲ್ವಾ? ಏ ಯಾಕಪ್ಪ ಸುಮ್ಮನೆ
ಒಂದ್ ನಿಮಿಷ ಮಂಜು, ನೋಡಿ ಅಲ್ಲಿ ಒಂದ್ ನಿಮಿಷ ಇರಿ.
ಬೇಡ ಸರ್,
ಏ ಸುಮ್ಮನೆ. ಯಾರ ನೀನು?
ನಮ್ಮ ಹುಡುಗ ನಮ್ಮ ಹುಡುಗ.
ಯಾರು ನೀನು? ನಿಮ್ಮ ಹುಡುಗ ಲಂಚ ಕೊಡ್ಬೇಕು ಅಂತ ಇದೆಯಾ?
ಒಂದು ಆಟೋದಲ್ಲಿ ಕೂತಿದ್ಯಾ ನೋಡಿ, ಅಲ್ಲಿ ಆಟೋ ಇದೆ.
ನಾವು ಕ್ಯಾಮ್ರಾ ಚೆಕ್ ಮಾಡಿ, ನಂದು ಕ್ಯಾಮ್ರಾ ಚೆಕ್ ಮಾಡಿ ಹೇಳು
ಲಂಚ
ಬೇಡ ನೋಡಿ, ಅಲ್ಲಿ ಆಟೋ ಇದೆಯಲ್ವಾ?
ನೀನು. ಯಾಕೆ ಸುಮ್ ಸುಮ್ನೆ ಇದೆಲ್ಲ ಮಾಡ್ತೀರಲ್ರಿ ನೀವು? ಯಾವುದು ರೇ ಸ್ವಾಮಿ, ನೀವು ಇರೋದು ಹೇಳ್ರಿ, ನಾನು
ಆಟೋ ಇದೆಯಲ್ವಾ ಅಲ್ಲಿ ಮುಂದೆ ಇರೋದನ್ನೇ ಹೇಳ್ತಾ ಇದ್ದೀನಿ. ಆಟೋ ಇದೆಯಲ್ಲ ಅಲ್ಲಿ, ನಿಮ್ದು ಯಾಕೆ?
ಕ್ಯಾಮ್ರಾ ಚೆಕ್ ಮಾಡಿ ನಂದು.
ನಿಮ್ಮ ಹೆಸರು
ಜಗದೀಶ್ ಅಂತ ಕ್ಯಾಮ್ರಾ ಚೆಕ್ ಮಾಡ್ರಿ.
ಫೋನ್ ತೆಗೀರಿ, ಫೋನ್ ತೆಗೀರಿ ಆಚೆಗೆ.
ರೇ ಸ್ವಾಮಿ, ಸ್ಟೇಷನ್ ಅಲ್ಲಿ ಚೆಕ್ ಮಾಡ್ರಿ ಇದನ್ನ.
ಸರಿ, ಫೋನ್ ತೆಗೀರಿ ಆಚೆಗೆ, ಫೋನ್ ಆಚೆಗೆ ತೆಗೀರಿ,
ಒಂದ್ ನಿಮಿಷ.
ನನ್ ಫೋನ್ ಏನಿದೆ?
ತೆಗೀರಿ.
ನನ್ ಫೋನ್ ಏನಿದೆ ರೀ?
ಏ ಮಂಜು, ಮಂಜು
ನನ್ ಫೋನ್ ಏನಿದೆ?
ಅಲ್ಲ, ಹೋಗ್ಲಿ ಹೋಗ್ಲಿ ಮಂಜು, ಮಂಜು ಮಂಜು, ಹೋಗ್ಲಿ ಹೋಗ್ಲಿ ಬಿಡಿ.
ನನ್ ಫೋನ್ ಏನಿದೆ?
ಅಲ್ಲ
ನನ್ನ ಗಾಡಿ ಕಣಯ್ಯ, ನನ್ನ ಗಾಡಿ
ಯಾರು
ಮಂಜು
ಕಣಯ್ಯ.
ಯಾರು
ನೀನ್ ಯಾವ ಮಾತಾಡಕ್ಕೆ, ನೀನ್ ಯಾವ ಮಾತಾಡೋಕೆ?
ಹೋಗ್ಲಿ ಹೋಗ್ಲಿ ಹೋಗ್ಲಿ, ಇಂಥವ್ರೇ ಇರೋದು.
ರೌಡಿಗಳು ಸಾಕೊಂಡಿದ್ದೀರ?
ಇರಿ
ರೌಡಿಗಳು ಸಾಕೊಂಡಿದ್ದೀರಾ?
ನನ್ನ ಇಷ್ಟ.
ನಿಮ್ ಪರ ಮಾತ್ರ ರೌಡಿಗಳು ಸಾಕೊಂಡಿದ್ದೀರಾ?
ಮಂಜು, ಮಂಜು
ನಾಚಿಕೆ ಆಗ್ಬೇಕಲ್ವ ನಿಮಗೆ?
ಆಯ್ತು, ಕಟ್ಟುವಂತೆ ಬಿಡು.
ಮಂಜು, ಇಂಥವ್ರೇ ಇರೋದು, ಇರಿ
ಲಂಚ ಹಾಕೊಂಡು ರೌಡಿಗಳು ಸಾಕೊಂಡಿದ್ದೀರೇನ್ರಿ?
ಯಾರು ರೌಡಿ ಇಲ್ಲ, ಯಾರು ಇಲ್ಲ.
ರೌಡಿ ಹಾಕೊಂಡಿದ್ದೀರ ಎಲ್ಲ ವಸೂಲಿ ಮಾಡೋದಕ್ಕೆ, ನಿಮ್ ಪರ ಮಾತಾಡೋದಕ್ಕೆ? ನನ್ ಗಾಡಿ ಅಂತಾರೆ ಅವ್ರಿಗೆ, ಸಂಬಂಧನೇ ಇಲ್ಲ.
ಸ್ವಾಮಿ,
ರೌಡಿಗಳು ಮಾಡ್ಕೊಂಡಿದ್ದೀರಾ?
ಅವ್ರ ಯಾರ ನೋಡ್ರಿ, ನಾವ್ ಇರೋದ್ ಇಬ್ರು. ನೀವ್ ಯಾರು ಬಂದ್ ಸುಮ್ ಸುಮ್ನೆ ಏನಾರ ಮಾಡಿದ್ರೆ ಹೆಂಗ್ರಿ ಇದು?
ಯಾರು?
ಸರ್.
ಇಬ್ರಲ್ಲ
ಅಲ್ಲ, ಈಗ ಏನ್
ಸರ್
ನೀವ್ ಯಾಕೆ ನಮ್ಗೆ ಅಡ್ಡಿ
ನಡೀತಾ ಹೇಳಿ?
ನೋಡಿ,
ಪಡಿಸ್ತೀರ ಕೇಸ್ ಹಾಕದ್ಕೆ?
ಯಾರು ಅದನ್ನ ಹೇಳ್ತಾ ಇರೋದು? ನೀವು ಲಂಚ
ವಿಡಿಯೋ ನೋಡಿ,
ನೀವು ರೇ ಸ್ವಾಮಿ,
ತಗೊಳ್ತೀರ ಮಾಡ್ತಾ ಇರೋದು
ಮಂಜು
ನೀವು ನಮ್ ಕೇಸ್ ಹಾಕದ್ಕೆ, ಯಾಕೆ ಅಡ್ಡಿ ಪಡಿಸ್ತೀರಿ?
ವಿಡಿಯೋ ನೋಡಿ, ವಿಡಿಯೋ ನೋಡಿ.
ಯಾರಿಗೆ?
ಯಾರು ನೀವು?
ಹಾಕಿ ಸರ್.
ನಿಮ್ಗೆ ಅಡ್ಡಿ ಪಡ್ತಾ ಇದೀವಾ?
ಹೌದು,
ಹೌದಾ?
ಲಂಚ ತಗೊಳಕ್ಕೆ,
ಅಡ್ಡಿ ಪಡ್ತಾ ಇದೀವಾ? ಲಂಚ ತಗೊಳ್ಳೋದು
ಹೌದ್ರಿ, ತೋರ್ಸ್ರಿ.
ಲಂಚ ತಗೊಳಕ್ಕೆ ಹಾಕಿ ಬರ್ತಾ ಇರೋದು
ಕೊಡ್ತೀನಿ, ಪ್ರೂಫ್ ಇದೆ ನಮ್ಮ ಹತ್ರ.
ಏನ್ ಪ್ರೂಫ್ ಇದೆ?
ಪ್ರೂಫ್ ಕೊಡ್ತೀನಿ, ಕೊಡ್ತೀನಿ, ಕೊಡ್ತೀನಿ.
ತೋರ್ಸು ಪ್ರೂಫ್. ನೀನು ಇಲ್ದವೆಲ್ಲ ಯಾಕ್ರಿ ಮಾಡ್ತೀರಿ?
ಸರ್. ವಿಡಿಯೋ ವಿಡಿಯೋ ಇಲ್ಲಿದೆ, ಇಲ್ಲಿದೆ.
ಏನಿದೆ ರೇ? ಯಾವ ಯಾವನ ಮಾಡಿದ್ರೆ ನನ್ಗೇನ್ರಿ ಹೇಳ್ತೀರಾ ನೀವು?
ಏನು ಯಾವ ನಿಮ್ಮ ಮುಖ ಬೇರೆ ಆಗತ್ತಾ?
ಯಾರು ನೋಡಿ ಹೇಳಿ, ಏನ್ ಇದು ಮಾಡ್ತೀವಿ ಅನ್ಬಿಟ್ಟು ಸುಮ್ನೆ ಇಲ್ದವೆಲ್ಲ ಯಾಕೆ
ಈಗೇನಿರುತ್ತೆ?
ಲೈವ್ ಆಗಿದೆ.
ತೊಂದರೆ ಕೊಡ್ತೀರಿ?
ಮೊನ್ನೆ
ಹೌದಾ?
ಹೌದು,
ಎಷ್ಟು ಸಂಬಳ ಕಮ್ಮಿ ಆಗಿದೆ ರೀ?
ನೋಡಿ ಸರ್, ನೋಡಿ ಒಂದ್ ನಿಮಿಷ ಇದೆ, ಬಿರ್ಲಿ ಬೇಡ, ನೀವು ಗೌರವ ಇಟ್ಲೇಬೇಡಿ.
ಬರೀ ನೋಡ್ರಿ, KRS ಪಾರ್ಟಿಗೆ ಗೌರವ ಇದೆ. ನೀವು ಇರೋ ಬಂದು ಇದು ಮಾಡಿದ್ರೆ ಅದು ಮಾಡಿದ್ರೆ ಏನ್ ಹೇಳಿದ್ರೆ ನಮ್ಗೆ ಏನಿದೆಯೋ ಅದು ಮಾಡ್ತೀವಿ ಅಷ್ಟೇ.
ಒಂದ್ ನಿಮಿಷ ಮಾತಾಡಬೇಡಿ, ಇಬ್ರು ಮಾತಾಡಬೇಡಿ ಸರ್. ಒಂದ್ ನಿಮಿಷ. ಮೊನ್ನೆ ಅಲ್ಲಿ ಇದ್ರ ಹತ್ರ ಸಿಕ್ಕಿದ್ರಿ ನೀವು, ನಿಮ್ಮ ತಂಡ ಅಲ್ಲಿ ಎಲ್ಲಿ ಎಲ್ಲಿ
ಯಾರು ರೇ ಸ್ವಾಮಿ, ನಮ್ಗೆ
ಗಾಡಿಗಳೆಲ್ಲ ಅಡ್ಡ ಹಾಕೋದು, ಫೈನ್ ಹಾಕೋದು.
ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ.
ರೇ ಸ್ಪೆಷಲ್ ಡ್ರೈವ್ ಏನ್ ಹೇಳ್ತಾರೆ ನಾವು ಅದು ಹಾಕ್ತೀವಿ.
ಫೈನ್ ಹಾಕ್ರಿ. ಅಲ್ಲಲ್ಲ, ಆವತ್ತು ನಿಮ್ಗೆ ಹೇಳಿದೆ, ನಮ್ಗೆ ಮಾಹಿತಿ ಬಂದಿತ್ತು, ಬಂದಿದ್ದೀನಿ ಅಂತ ಆವತ್ತು ಹೇಳಿದೆ ಲೈವ್ ಮಾಡಿದಾಗ.
ನಿಮ್ಗೆ ಹೇಳಿವ ನಾನು
ಇವತ್ತು ಮತ್ತೆ ಅದನ್ನೇ ಮಾಡ್ತಾ ಇದ್ದೀರಾ ನೀವು.
ನೋಡಿ,
ಸ್ಕ್ಯಾನಿಂಗ್ ಹೆಂಗ್ ಮಾಡಿಸ್ತೀರಾ ಅಲ್ಲಿ?
ರೇ ಗೌಡ್ರೆ, ನಾವು ಯಾವುದೇ ಕಾರಣಕ್ಕೂ ಸ್ಕ್ಯಾನ್ ಮಾಡ್ಸಿಲ್ಲ, ಯಾವುದು ಮಾಡ್ಸಿಲ್ಲ ರೀ.
ಯಾಕೆ ಗೌಡನು ಅಲ್ಲ, ಇವನು ಅಲ್ಲ.
ನಾವು ಯಾವುದು ಸ್ಕ್ಯಾನ್ ಮಾಡ್ಸಿಲ್ಲ ರೀ.
ಆಯ್ತು ಮಂಜು ಮಂಜು
ನೋಡಿ, ಆ ಅಣ್ಣನವ್ರ ಹತ್ರ ಚೆಕ್ ಮಾಡಿದ್ರೆ
ನಾವು ಯಾವುದು ಸ್ಕ್ಯಾನ್ ಮಾಡ್ಸಿಲ್ಲ.
ಮಂಜು, ಒಂದು ಕೆಲಸ ಮಾಡೋಣ, ನಾವು ಇದನ್ನ ಎಸ್ಕಲೇಟ್ ಮಾಡೋಣ.
ಸುಮ್ಮನೆ ಯಾಕ್ರಿ
ಅಲ್ಲ, ಅದನ್ನು ಸ್ಕ್ಯಾನ್ ಮಾಡ್ಕೊಳ್ಳಿ, ಅದು ಸ್ಕ್ಯಾನರ್.
ಆಗಿದೆ ಆಗಿದೆ,
ಹಾ,
ನೀವು ಬೆಳಿಗ್ಗೆಯಿಂದ ಎಷ್ಟು ಸ್ಕ್ಯಾನ್ ಮಾಡ್ತಿದ್ದೀರಾ?
ಏನಲ್ಲ ಕೇಳ್ರಿ,
ಅವರಿಂದ ಎಷ್ಟು ಎಷ್ಟು ಸ್ಕ್ಯಾನ್
ಬನ್ನಿ ಬನ್ನಿ
ಅವ್ರೆ ಕೇಳ್ರಿ,
ಆಗಿದೆ ಅಂತ.
ಬನ್ನಿ.
ಯಾರು ಪರವಾಗಿರ್ಬೇಕಪ್ಪ?
ಎಷ್ಟು ಜನ ಅವ್ರೆ ಕೇಳ್ರಿ.
ನಾವು ಯಾರನ್ನು ಕೇಳಲ್ಲ
ಸಮಾಜ ಸರಿ ಮಾಡಕ್
ಸುಮ್ಮನೆ ಯಾಕೆ
ಸ್ವಾಮಿ,
ಹೋಗ್ಬೇಕಯ್ಯ, ಸಮಾಜ
ತೊಂದ್ರೆ ಕೊಡ್ತೀರ? ಹೋಗ್ರಿ.
ಯಾರು ಏನು ಮಾಡಿಲ್ಲ.
ಸರಿ ಮಾಡಕ್
ನೀವು
ನನ್ ಗಾಡಿ ಸಪ್ರೇಟ್ ಆಗಿ
ಹೋಗ್ಬೇಕಯ್ಯ.
ಮಾತಾಡಬೇಡಿ, ನೀವು ಮಾತಾಡಬೇಡಿ, ಮಾತಾಡಬೇಡಿ.
ತಕೊಂಡಿದ್ದೀನಿ ನಾನು. ನನ್ ಗಾಡಿ ಕರ್ಕೋಕೆ ಬಂದಿದ್ದೀನಿ. ನೀನ್ ಯಾವ ನನ್ ಗಾಡಿ ವಿಡಿಯೋ ಮಾಡಕ್ ಹೇಳ್ದನು?
ಏ ಸುಮ್ಮನೆ ಸರ್, ಯಾಕೆ ಹಂಗ್ ಮಾಡ್ತೀರಾ?
ನೀನ್ ಯಾವ
ಯಾಕೆ ಮಾಡ್ತೀರಾ?
ಜಗಳಕ್ ಬೇಡಪ್ಪ, ಇವರೆಲ್ಲ ಗುಂಪು
ಸುಮ್ಮನೆ ರೀ.
ನೀನ್ ಯಾವನ ಯಾವ ಮಾಡಕ್ಕೆ ಗಾಡಿಗೆ
ಕಟ್ತಾರಪ್ಪ.
ಯಾವ್ದು ನಾವು ನಿಮ್ಮ ಹತ್ರ ಮಾತಾಡ್ತಿದೀವಾ?
ಬಂಡವಾಳ ಹಾಕಿದ್ದೀನಿ ನನ್ ಗಾಡಿಗೆ?
ಲಂಚ ತಗೊಂಡವ್ರ ಹತ್ರ ಮಾತಾಡ್ತಿದೀವಿ, ಲಂಚ ತಗೊಂಡವ್ರ ಹತ್ರ ಮಾತಾಡ್ತಿದೀವಿ.
ನನ್ ಗಾಡಿ ವಿಡಿಯೋ ಯಾಕೆ ಮಾಡ್ದೆ ನೀನು?
ಸರ್, ಯಾರು ತಗೊಂಡವ್ರೆ?
ಆ ಗಾಡಿ ಫೈನ್
ಸ್ಕ್ಯಾನ್ ಮಾಡಿಸಿದ್ದೀವಿ,
ರೇ ಸ್ವಾಮಿ, ನಾವ್ ಯಾರು ಸ್ಕ್ಯಾನ್
ಯಾರು
ಸ್ಕ್ಯಾನ್ ಅಲ್ಲಿ ಅಲ್ಲಿ ವಿಡಿಯೋ ತೋರಿಸ್ತೀನಿ.
ಇವ್ರ ಹೆಸರು ಕೇಳಿ, ಇವ್ರ ಹೆಸರು ಕೇಳಿ ಸರ್, ಇವ್ರ ಹೆಸರು ಕೇಳಿ ಸರ್, ಹೆಸರು ಕೇಳಿ ಸರ್, ಹೆಸರು ಕೇಳಿ ಸರ್ ಇವ್ರದ್ದು.
ತೊಂದ್ರೆ ತೋರ್ಸ್ರಿ, ಬರೀ ತೊಂದ್ರೆ ತೋರ್ಸ್ರಿ,
ಹಾ
ಮಂಜು, ಹಾ ಹೋಗೋಣ.
ಬರೀ ಬರೋದು.
ನಾವು ಏನ್ ಮಾಡ್ಬೇಕಾ?
ಗೌಡ್ರೆ, ಸಾಹೇಬ್ರೆ, ನಾವು
ನೋಡಿ, ಒಳ್ಳೆ ಇಲ್ಲ ನೋಡಿ, ನಾವು ನಿಮಗೆ ಮೊನ್ನೆ ಒಂದ್ಸರಿ ಇದು ಮಾಡಿದ್ರೆ, ಓ ಆಕ್ಸಿಡೆಂಟ್ ಜಾಗದಲ್ಲಿ ನಿಂತ್ಕೊಂಡು ಇದು ಮಾಡಿದ್ರೆ ಆಕ್ಸಿಡೆಂಟ್ ಆಗ್ತೈತೆ.
ನಾನಾ
ನಮ್ಮ ಇದು ಮಾಡಿಲ್ವಾ?
ಅಲ್ಲ, ನಿಮ್ದು ಒಂದೇ
ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊಂಡೆ, ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊಂಡೆ.
ಎಲ್ಲಿ ಆಕ್ಸಿಡೆಂಟ್ ಹೇಳಿ ರೇ ಸ್ವಾಮಿ, ಎಲ್ಲಿ ನೋಡ್ರಿ
ನೋಡಿ, ಆಕ್ಸಿಡೆಂಟ್ ಝೋನಲ್ಲಿ ನಿಂತ್ಕೊಬೇಡಿ. ಇಲ್ಲೂ ಕಾರ್ ನಿಲ್ಸಾಗಲ್ಲ. ಇದು ಸಿಗ್ನಲ್ ಅಲ್ಲಿ, ಸಿಗ್ನಲ್ ಅಲ್ಲಿ
ಇವತ್ತು ನೋಡಿ ಮತ್ತೆ ರೋಡ್ ಮಧ್ಯಕ್ಕೆ ಹೋಗಿ ಗಾಡಿ ನಿಲ್ಲಿಸ್ತಾ ಇದ್ರಿ.
ಹಾ, ಇವರು
ನಿಮ್ಗೆ ವಿಡಿಯೋ ಒಂದ್ ನಿಮಿಷ ಅಮ್ಮ, ನಾನು ಮಾತಾಡ್ತೀನಿ.
ಇದು ಒಬ್ರಾದ್ರೂ ಮಾತಾಡಿ ಸರ್.
ಓಕೆ,
ಸರ್, ಮೊನ್ನೆನೆ ಬಂದು ಹೇಳ್ಬಿಟ್ಟು ಹೋದ್ರಲ್ಲ ಸರ್ ನೀವು.
ಅಲ್ಲ, ನಾನು ಮಾತಾಡಿದ ತಕ್ಷಣ ಏನಾದ್ರು ಇಂಪ್ರೂವ್ ಮಾಡ್ಕೊಂಡ್ರಾ? ರೋಡ್ ಮಧ್ಯಕ್ಕೆ ಹೋಗಿ ನೋಡಿ, ಆ ಗಾಡಿಯಲ್ಲಿ ಕೂತಿದ್ವಿ ನಾವು. ನೋಡಿ, ನಿಮ್ಗೂ ಹೇಳ್ತೀನಿ, ನಾವು ಸ್ಟಿಂಗ್ ಆಪರೇಷನ್ ಆ ಗಾಡಿಯಲ್ಲಿ ಕೂತು, ಅಲ್ಲಿ ನೋಡಿ ಆಟೋ ನಿಂತಿದೆ, ಆಟೋದಲ್ಲಿ ಬಂದು ಸಾಕ್ಷ್ಯ ಇಟ್ಕೊಂಡು ನಾವು ಆಮೇಲೆ ಇಡ್ತಿರೋದು. ಇದ್ರಲ್ಲಿ ವಿಡಿಯೋ ಎರಡಿದೆ, ನೀವು ನೋಡಿ ಒಮ್ಮೆ.
ಪ್ರಾಬ್ಲಮ್ ಮತ್ತೆ ನೋಡಿ, ಅವ್ರು ಹಿಂಗಂತಾರೆ, 200 ರೂಪಾಯಿ ಆಯ್ತು ಸ್ಕ್ಯಾನ್ ಹೇಳ್ತಾರೆ.
ನೋಡಿ ನೋಡಿ, ಇದೇ ಹಣ್ಣಿನ ಅಂಗಡಿ ನೋಡಿ, ಇಲ್ಲಿ ವಿಡಿಯೋಗಳು ನೋಡಿ. ನಾವು ಸಾಕ್ಷ್ಯ ಇಟ್ಕೊಳ್ಳೋದೇ KRS ಅವರು ಫೀಲ್ಡಿಗೆ ಇಳಿಯಲ್ಲ.
ನಿಮ್ಮಿಂದಲೇ ತಾನೇ ಆಗಿದ್ದು, ನಿಮ್ ಸೂಪರ್ವೈಸರ್ ಬಾಡಿ ಕ್ಯಾಮ್ರಾ ಕೊಟ್ಟು ಹಿಂಗೆಲ್ಲ ಆಗ್ತಾ ಇದೆ.
ಇವ್ರಿಗೆ ಕೊಟ್ಟಿರೋದು ಸರ್ಕಾರ ಕೆಲಸ, ಸರ್ಕಾರಕ್ಕೆ ರೆವೆನ್ಯೂ ತನ್ನಿ, ಆಕ್ಸಿಡೆಂಟ್ಗಳು ಕಮ್ಮಿ ಮಾಡಿ ಅಂತ.
ಬಾಡಿ ಕ್ಯಾಮ್ರಾ ವರ್ಕ್ ಆಗ್ತಾ ಇದೆ ಇಲ್ಲ ಹೇಳಿ.
ನಾವು ಕೊಡ್ತೀವ್ರಿ, ಪ್ರೂಫ್ ಇದೆ, ನನ್ನ ಹತ್ರ ಪ್ರೂಫ್ ಇದೆ ರೀ.
ನೋಡಿ,
ನಾವು ಇವಾಗ ಬಂದಿಲ್ಲ, ಒನ್ ಅವರ್ ಇಂದ ನೀವು 4
ಸ್ಕ್ಯಾನ್ ಮಾಡೋದು ನೋಡಿ ಇವಾಗ.
ಆಯ್ತು ಬಿಡಿ, ಬರ್ರಿ, ಆಯ್ತು.
ಜನ ಪೊಲೀಸರು ಇದ್ರಲ್ಲ ಅವಾಗ
ಇವೆಲ್ಲ ಬರೀ
ನೀವು ಯಾರು ನೋಡಲ್ಲ ಅಂತ ಅನ್ಕೋಬೋದು ಸರ್, ನಾವು ಎಲ್ಲ ಕಡೆ ಇರ್ತೀವಿ.
ಏನಿದೆ ಅವ್ರಿಗೆ?
KRS ಅವರು ಎಲ್ಲ ಕಡೆ ಇರ್ತೀವಿ.
ಸರ್, ನಾವ್ ಇರಿ ಸರ್, ನಾವೇನು ತಪ್ಪು ಮಾಡಿಲ್ಲ.
ಅಕ್ರಮ. ಹಾಂ
ಇನ್ನೊಬ್ಬ PC, ಇನ್ನೊಬ್ಬ 4 ಜನ ಇದ್ರಲ್ಲ,
ಆಯ್ತು ಆಯ್ತು ಬಿಡಿ.
ರೋಡಿಗಳ
ಆಗಿದೆ.
ನೋಡಿ ಅಮ್ಮ, ನಿಮ್ಮದು ಎಷ್ಟು ಕೆಜಿಗೆ ಎಷ್ಟು?
ಕೆಜಿ 70.
70. ನಿಮ್ಮ ತಪ್ಪಿಲ್ಲ, ನಾವು ಒಪ್ಕೋತೀವಿ. ಏನಾಗುತ್ತೆ ಗೊತ್ತಾ, ಮೊನ್ನೆ ಕೋರಮಂಗಲಲ್ಲಿ ಇದೇ ಥರ ಹಿಡ್ದಿದ್ವಿ. ಓಕೆ, ಏನು ಮಾಡ್ತಾರೆ, ನಿಮ್ಮ ಹತ್ರ ಎಲ್ಲ ಸ್ಕ್ಯಾನ್ ಮಾಡಿಸ್ತಾರೆ. ಸಾಯಂಕಾಲದ ಹೊತ್ತು ನಿಮ್ಮ ಹತ್ರ ATMಗೆ ಹೋಗ್ಬಿಟ್ಟು ಡ್ರಾ ಮಾಡಿಸ್ಬಿಟ್ಟು ಇವ್ರಿಗೆ ಕ್ಯಾಶ್ ಕೊಡ್ಬೇಕಲ್ವ ನೀವು? ಅಲ್ಲ, ಇರೋದನ್ನೇ ಹೇಳಿ, ನೀವೇನು ಭಯ ಪಡಬೇಕು?
ಯಾರು ಪಬ್ಲಿಕ್ ಒಪ್ಪಲ್ಲ ಸರ್ ಇಂಥವಕ್ಕೆಲ್ಲ.
ನಿಮಗೆ ಅಲ್ಲಿ ಅಲ್ಲ ಸಪೋರ್ಟ್ ಮಾಡೋದು ನೋಡಿ, ಅಂಥವ್ರು ಬರ್ತಾರೆ ಅಯೋಗ್ಯರು.
ಪಬ್ಲಿಕ್ ಸಪೋರ್ಟ್ ಮಾಡಲ್ಲ. ಸಪೋರ್ಟ್ ಮಾಡಿದ್ರೆ
ಅವರು ಇಲ್ಲೇ ಇರೋರು, ಅವರು ಪಕ್ಕದಲ್ಲಿ ಇರೋರು.
ಹಾಂ, ಅಲ್ಲ ಇರಲಿ, ಅವ್ರಿಗೆ ಏನೋ ಅಭ್ಯಂತರ ಸಿಗ್ತಾ ಇರುತ್ತೆ ಇದರಿಂದ, ಅದಕ್ಕೆ ಎಲ್ಲ ಪಾರ್ಟಿಗಳು.
ಅಂಗಡಿ ಹಿಂಗೆ ಅನ್ಬಿಟ್ರೆ
ಅಲ್ಲ, ಹಂಗ್ ಮಾಡಿದ್ರೆ ಪಾಪ ಅಂಗಡಿನೇ ಎತ್ತಿಸ್ತಾರೆ.
ಹಾಂ,
ಇವೆಲ್ಲ ಇರ್ತದೆ ಪಾಪ ಅವ್ರಿಗೆ.
ಏನು
ನಾವೇನು ಜಾಸ್ತಿ ಮಾಡಿಸ್ಕೊಳ್ಳಲ್ಲ ಇವಾಗೆಲ್ಲ.
ನೀವು ಅವಾಗಿಂದ ಮಾಡ್ತಾ ಇದೀರಾ ಅಲ್ವಾ?
ಆವಾಗಿಂದ ನಾನು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀನಿ.
ಈಗ ನೋಡಿ ಏನಂದ್ರೆ ಅವ್ರು 200 ರೂಪಾಯಿ ಮಾಡಿದ್ರು, 500 ರೂಪಾಯಿ ಫೈನ್ ಇರೋದು. ಇಲ್ಲಿ ಕೇಳಮ್ಮ, 500 ರೂಪಾಯಿ ಫೈನ್ ಇರೋದು.
ಸರ್ಕಾರಕ್ಕೆ
ಅದೆಲ್ಲ ನಮ್ಗೆ ಗೊತ್ತಾಗಲ್ಲ.
ಒಂದ್ ನಿಮಿಷ ಸರ್, 500 ರೂಪಾಯಿ ಫೈನ್ ಸರ್ಕಾರಕ್ಕೆ ಹೋಗ್ತಿತ್ತಾ?
ನೋಡಿ ನೋಡಮ್ಮ, ಆ
ನೀವು 200 ರೂಪಾಯಿ ಮಾಡಿದ್ರಿ, ಅವ್ರು ಹಿಂಗಂದ್ರೆ 200 ರೂಪಾಯಿ ಆಗಿದೆ ಸ್ಕ್ಯಾನ್ ಅಂತ ಅಲ್ವಾ? ಹೇಗೆ ಯಾಕೆ ಹಂಗೆ ಮಾಡ್ತೀರಾ ಅವ್ರಿಗೆ? ನಿಮಗೆ ಗೊತ್ತು ನನಗೆ ನಿಮ್ಮ ಕಷ್ಟ.
ನಾವು ನಮ್ ಕಷ್ಟ, ನಮ್ ಗಾಡಿ ನಿಲ್ಸಕ್ ಬಿಡಲ್ಲ.
ನಿಮ್ಗೆ ನಾಳೆ ನಿಲ್ಲಕ್ ಬಿಡೋರಿಲ್ಲ, ಇನ್ನೊಂದು ಮಾಡಕ್ ಬರಲ್ಲ, ನಿಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಾರೆ.
ಏನು ಏನು ಒಂದು ನಿಮಿಷ ಮಂಜು, ಅವ್ರೇನೋ ಹೇಳ್ತಾ ಇದ್ದಾರೆ, ಹೇಳಿ ಹೇಳಿ.
ಏನ್ ಹೇಳ್ಬೇಕು?
ಅಲ್ಲ, ನೀವು ಯಾಕೆ ಅವ್ರದ್ದು ಮಾತು ಕೇಳಬೇಕು?
ನಾವ್ ಯಾರ್ ಮಾತು ಕೇಳ್ಸಲ್ವಲ್ಲ.
ಮತ್ತೆ ಯಾಕೆ ಅವ್ನು ಮಾಡೋದ? ಇವಾಗ ಎಲ್ಲ ನೋಡಿ, ಆ ಗಾಡಿಯಲ್ಲಿ ಕೂತಿದ್ವಿ ನಾವು, ಅಲ್ಲೊಂದು ಆಟೋ ಇದೆ ನೋಡಿ ಆ ಕಡೆ, ಫುಲ್ಲು ರೆಕಾರ್ಡ್ ಮಾಡ್ಕೊಂಡಿದ್ದೀವಿ.
ನಾವೇ ವ್ಯಾಪಾರ ಟೆನ್ಷನ್ ಅಲ್ಲಿ ಇದ್ದೀನಿ.
ನೀವು ವ್ಯಾಪಾರ ಮಾಡಿ, ಖಂಡಿತವಾಗಿ ಮಾಡಿ. ಸ್ಕ್ಯಾನ್ ಯಾಕೆ ಮಾಡಿಸ್ಕೊಳ್ಳ?
ಇಲ್ಲ
ನೋಡಿ, ಬೆಂಗಳೂರಲ್ಲಿ ಎಲ್ಲ ಕಡೆ ಈಗ
ಇಲ್ಲ, ಇವ್ರಿಗೆ ಬದುಕೋಕ್ ಬಿಡಲ್ಲ ಸರ್.
ಇಲ್ಲ,
ಇಲ್ಲ ಅಂದ್ರೆ ಇವ್ರು ಬದುಕೋಕ್ ಬಿಡಲ್ಲ.
ಇಲ್ಲ ಇವಾಗೆಲ್ಲ ನಾವು ಮಾಡಿಸ್ಕೊಳ್ಳೋದಿಲ್ಲ.
ಇವ್ರಿಗೆ ಎದುರಿಸ್ತಾರೆ, ಬ್ಲಾಕ್ ಮೇಲ್ ಮಾಡ್ತಾರೆ.
ಇಲ್ಲ ಇಲ್ಲ, ಇವ್ರು ಏನಾದ್ರು ಆಪೋಸಿಟ್ ಹಾಕಿದ್ರೆ ಬದುಕೋಕ್ ಬಿಡಲ್ಲ.
ಹೋದ್ರಾ ಹೋದ್ರಾ?
ಅಲ್ಲಿದ್ದಾರೆ ಅವರು.
ಹೌದು, ನನ್ಗೆ ಗೊತ್ತು.
ನಮ್ಮ ಬುಕ್ಕೆಲ್ಲ ಬರ್ಕೊಂಡಿದ್ದಾರೆ.
ಹಾಂ,
ಅಯ್ಯೋ ಮಾತಾಡಿರೋದಲ್ಲ ಇದಿದ್ಯಾ?
ಮಾಡಿರೋದು
ಅಯ್ಯೋ ಈ ಅಮ್ಮ ಎಷ್ಟು ಬರ್ಕೊಂಡಿದ್ದಾರೆ, ಎಷ್ಟು ಮಾಡಿದ್ದಾರೆ
ಅಂತ ಹೇಳು, ನೀನ್ ಯಾಕೆ
ಇಲ್ಲ,
ಎಲ್ಲಾನು ಇದೆ.
ಏನೋ ಅವನೊಂದು ಕೇಳ್ತಾ ಅಂದ್ರೆ ಏನು ಮಾಡ್ತಾ ಇದ್ಯಾ?
ನಮ್ದು ಫೋನ್ ಪೇ ಆಗೋದು ಬಾಕ್ಸ್ ಸೌಂಡ್ ಬರಲ್ಲ ಅಂತ ನಮ್ದು ಎಷ್ಟು ವ್ಯಾಪಾರ ಆಗುತ್ತೆ ಅಂತ ಬರ್ಕೊಳ್ತೀವಿ.
ಅಲ್ಲ, ನೀವು ಒಂದು ನಿಮಿಷ ಒಂದು ನಿಮಿಷ
ಹೆಚ್ಚು ಕಮ್ಮಿ ಆಗಿದೆ ಸರ್.
ಬೇರೆಯವ್ರಿಗೆಲ್ಲ ನಾನು ದುಡ್ಡು ಕೊಡಕ್ ಹೋಗಲ್ಲ.
ಒಂದು ನಿಮಿಷ
ನೀವು ಅವ್ರಿಗೆ
ನಮ್ದು ಟ್ಯಾಕ್ಸ್
ನೀವು ಯಾಕೆ ಯೂಸ್ ಮಾಡ್ತೀರಾ ಅವ್ರಿಗೆ?
ಇರ್ಲಿ ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಸ್ಕ್ಯಾನರ್ ಹಾಕಿದ್ರೆ ನಾನ್ ಟ್ಯಾಕ್ಸ್ ಕಟ್ಬೇಕಂದ್ರೆ ಹಾಕ್ಸ್ಕೊಳ್ಳಲ್ಲ ಬಿಡಿ.
ಅವ್ರಿಗೆ ಏನ್ ಪಾಪ ಜೀವನ ಮಾಡ್ಬೇಕು.
ಒಂದು ನಿಮಿಷ ಅಮ್ಮ, ಒಂದು ನಿಮಿಷ.
ಬೇಕಂದ್ರೆ ಅವ್ರ
100 ರೂಪಾಯಿಗೆ 20 ರೂಪಾಯಿ ಯಾರು ಕಮಿಷನ್ ಇದು ಕೊಡ್ತಾರೆ?
ಮತ್ತೆ ಅಲ್ಲ, ನೀವೇ ವ್ಯಾಪಾರ ಮಾಡ್ತಾ ಇರೋದು, ನೀವು ಯಾಕೆ ಬುಕ್ ಬರೀತೀರಾ?
ಟ್ಯಾಕ್ಸ್ ಕಟ್ಬೇಕು ನಾವು.
ಏನು ಯಾಕೆ ಅಂದ್ರೆ ನಾವೇನು ಹೊಟ್ಟೆ ಬಾಡಿಗೆ ನಾವು ಮಾಡ್ತಾ ಇದ್ದೀವಿ,
ಅದೇ ಹೇಳ್ತಾ ನೀವು ಬರ್ದಿದ್ರೆ ನಿಮ್ಗೆ.
ರೋಡಲ್ಲಿ ಹೊಟ್ಟೆ ರೋಡಲ್ಲಿ ಇಟ್ಕೊಂಡ್ ಮಾಡ್ತೀವಿ.
ಆ
ಹೊಟ್ಟೆ ಬಾಡಿಗೆ ಮಾಡ್ತಾ ಇದ್ದೇವೆ ಸರ್.
ಹೋಗಿ ಅವ್ರನ್ನೇ ಕೇಳಿ ಹೋಗಿ, ಯಾಕೆ ನಮ್ಗೆ ಯಾಕೆ ಬರ್ತೀರಾ?
ಯಾರು ನೀವು ಅಂಗಡಿಯವರಾ?
ಹಾ ಹಾ, ನಮ್ಮ
ಆ ಅಂಗಡಿಯವರಲ್ವಾ? ನೋಡಿ,
ನಾವು ಅಂತ
ತಂಗಿಯೇನೆ
ಆಯಿತು, ನಮ್ಗೆ ಗೊತ್ತು. ಆದರೆ
ಮತ್ತ ಅವರ ಹೇಳ್ದಂದ್ರೆ ನಿಂಗೊಂದು ಬೈತಾ ಅಂದ್ರೆ ಹೆಂಗೆ?
ಅಲ್ಲ, ನಿಮ್ಮನ್ನು ಯಾವ ಥರ ಭಯಪಡಿಸ್ತಾರೆ ಅವರು ಈ ಥರ ಮಾಡಿಸ್ಕೊಳ್ಳೋಕ್ಕೆ?
ನಿಮ್ಗೆ ಏನು ಹೇಳ್ತಾ ಇಲ್ಲ.
ಈ ಸ್ಕ್ಯಾನ್ ಮಾಡ್ತಾರಲ್ಲ, ಮತ್ತೆ ಯಾಕೆ ನೀವು ಅವ್ರಿಗೆಲ್ಲ ಮಾಡ್ತಾ ಇದ್ದೀರಾ?
ಏನು ಭಯ ಪಡ್ಸಲ್ಲ, ಕೊಡಲ್ಲ.
ಎರಡಕ್ಕೆ ಒಂದು ಉತ್ತರ ಕೊಡಿ.
ಹಂಗಿಲ್ಲ ಸರ್,
ಒಂದಾದರೆ ನಿಮಗೆ ಭಯಪಡಿಸ್ಬಿಟ್ಟು ನೀವು ಸ್ಕ್ಯಾನ್ ಮಾಡಿಸ್ಕೊಂಡು ಸಾಯಂಕಾಲ ಅವ್ರಿಗೆ ಗೊತ್ತಿರುತ್ತೆ ಇಷ್ಟಿಷ್ಟು ಜನ ಕಳಿಸಿದ್ದೀನಿ ಅಂತ, ಅದನ್ನು ಮಾಡಿಕೊಂಡು ನೋಡಿ.
ಹಂಗೆಲ್ಲ ಏನೂ ಇಲ್ಲ, ಹಂಗ ಏನೂ ಇಲ್ಲ.
ಹಂಗೆಲ್ಲ ಏನು ಮಾಡಿಸ್ಕೊಳ್ಳ.
ಕೋರಮಂಗಲದಲ್ಲಿ ಮೊನ್ನೆ 20 ದಿವಸ ಆಗಿದೆ ನಾನು ಫೇಸ್ಬುಕ್ಕಿಗೆ ಹೋಗಿ ಇದೇ ಥರ ಸ್ಕ್ಯಾನ್ ದಿವಸಕ್ಕೆ 10,000 ವಾಪಸ್ ಕೊಡ್ತಾ ಇದ್ದಿದ್ದು ಅವ್ರಿಗೆ ಡ್ರಾ ಮಾಡಿ.
70 ರೂಪಾಯಿ ಕೆಜಿ
500 ರೂಪಾಯಿ ಚಾರ್ಜಸ್ ಬೀಳುತ್ತೆ, ಚಾರ್ಜಸ್ ಅವ್ರು ಬೇರೆ ಮಾಡಬೇಕಂತೆ.
ಏನೋ ನಮ್ಗೆ
ನಾನು ಬೇಡ ಅಂತಾನೆ ಹೇಳೋದು, ಯಾರು ಹಾಕಿಸ್ಕೊಳ್ತಾರೆ?
ಅದು ನೋಡಿದ್ರ ವಿಡಿಯೋ? ನನ್ನ ಫೇಸ್ಬುಕ್ಕಿಗೆ ಹೋಗಿ ಗೊತ್ತಾಗುತ್ತೆ, ನೋಡಿದ್ರಾ?
ಹಿಂಗಲೇ ಪಾತ ಹಿಂಗ
ಇದು ಇಲ್ಲಿ ಒಂದು ಕಡೆ ಅಲ್ಲ ನಡೆಯೋದು,
ನಮ್ ಸ್ಕ್ಯಾನರ್ ಹಾಕಿಸ್ಕೊಂಡ್ರೆ ನಾವು
ಹಂಗ ಕೇಳ್ತು.
ಜನಗಳ ಸಹಕಾರನೂ ಸಿಗಲ್ಲ. ಏನಾದ್ರು ಹಿಂಗೆ ಮಾಡಕ್ ಹೋದ್ರೆ ಆಮೇಲೆ ತಿನ್ನೋರು ಕೆಲವರು
ಸರಿ ಆಯ್ತು ಬಿಡಿ ಸರ್,
ಹಾಕಿಸ್ಕೊಳ್ಳೋದೇ ಇಲ್ಲ.
ಇರ್ತಾರಲ್ಲ, ಅವ್ರ ಜೊತೆ ಕೈ ಜೋಡಿಸೋರು ಅದು ಮಾಡ್ತಾರೆ.
ಇವಾಗೆಲ್ಲ ಹಂಗೆ ಕಳಿಸ್ತೀನಿ. ಯಾರಿಗೂ ನಾನು ದುಡ್ಡು ಕೊಡೋಕೆ ಹೋಗಲ್ಲ.
ಸರಿ ಆಯ್ತು ಬಿಡಿ ಸರ್.
ನಿಮ್ಮ ತಪ್ಪಲ್ಲ ರೀ, ನಾನು ಹೇಳ್ತಾ ನೀವೇನು ನೀವು ಹೇಳಿದ್ರ ಅವ್ರಿಗೆ ಬಂದಿಲ್ಲಿ ಸ್ಕ್ಯಾನ್ ಮಾಡಿ ಅಂತ.
ಹಂಗಂದ್ರೆ ರೋಡ್ ಬಿಡಲ್ಲ.
ಆ
ಬಿಡಿ ಬಿಡಿ.
ನೋಡಿ,
ಬೋರ್ಡ್ ಹಾಕ್ತಿರೋ ಬೇರೆ, ಬೇರೆ.
ಅಲ್ಲ,
ಏ ಸ್ವಾಮಿ, ಫೋನ್
ನೋಡಿ ನೋಡಿ
ಗುಲ್ಬರ್ಗದಲ್ಲಿ ಯಾವನ ಹಿಂಗೆ ಹಿಡಿಯಾಕೋದು
ಈಗ ಜಾಮ್ ಆಗೋದು
ಮಂಜು ಮಂಜು
ಸೋತೋನಾರಿ, ಅವ್ನ ಹೆಂಡತಿ
ಕಳಿಸ್ತೀನಿ ನೋಡ್ರಿ.
ನೋಡಿ,
ಮಕ್ಳಿಗೆ ಯಾರು ಹಾಕ್ತಾರೆ ಪೊಲೀಸ್?
ನಾವು ಸಾರ್
ಒಂದು ಮಾಹಿತಿ ಕೊಟ್ಟರು,
ಅವನಿಗೂ ಹೆಂಡತಿ ಮಕ್ಳಿರಲ್ಲ
ಹೇಳಿ ಸರ್,
ಕೇಳಿಸ್ಕೊಳ್ಳಿ ಒಂದು ನಿಮಿಷ. ಒಂದು ಮಾಹಿತಿ ಕೊಟ್ಟರು, ನೀವು ಅವರು ಹೇಳಿದ್ದು ಕೇಳಿ ಅಂದರೆ ಅವರು ನೀವು ಹೇಳಿದ್ದು ಕೇಳಲಿಲ್ಲ ಅಂದರೆ ಇಲ್ಲಿ ಅಂಗಡಿನ ಎತ್ತಿಸ್ತೀರಾ,
ನಾವು ಅಣ್ಣ ಇರೋ ನಾವು ನಾನು ಇಲ್ಲಡ್ರಿ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಈ ಮಾಹಿತಿ ಹೇಳಿದ್ರು. ಏನು ಹೇಳ್ತೀರಾ? ಯಾವ ಅಣ್ಣ ಸರ್, ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ಹಾಂ, BR Marathe ಅಂತ.
ಮರಾಠೆ
ಇಲ್ಲಿರೋದಕ್ಕೆ ನಾನು ಹೇಳ್ತೀನಿ, ನಿಮ್ಮ ಹೆಸರು ಕೇಳ್ತಾ ಇರೋದು.
ಹಾಂ,
ನಾವು ಇಲ್ಲೇ ಹುಟ್ಟಿ ಬಂದು ನಾವು ಯಾವ ಗಾಡಿನ ಸುಧಾ ನೋಡಿ ಫುಟ್ಪಾತ್ ಜೀವನ ಮಾಡೋರಿಗೆ ನಾನು ಆ ಯಮ ಎತ್ಸ್ಬಿಡ್ತಾರೆ ಅಂತಂದ್ರ
ಹೇಳಿದ್ರು ಅವ್ರಿಗೆ.
ಹೇಳಿದ್ರೆ ಅದೇ ಹೇಳಿರೋದು.
ಏನ್
ಈಗ ಎಲ್ಲಾ ಕಡೆನೂ ಇದೇನೆ, ಬೈದಿಂದ ಜೀವನ ಇದ್ ಮಾಡ್ತಾರೆ.
ಸರ್. ಮಡವಾಳದು ಎಮ್ಮನ್ನ ಎತ್ತಿಸ್ಬಿಟ್ಟವ್ರ ಅಲ್ಲಿ.
ಹೌದು, ಮಡಿವಾಳ ಬೇಕಾ ಎಕ್ಸಾಂಪಲು?
ಹ್ಞೂ, ಮೊನ್ನೆ ಹೋಗ್ತೀನಿ ನೋಡ್ತೀನಿ, ಆ ಎಮ್ಮನ್ನ ಎತ್ತಿಸ್ಬಿಟ್ಟವ್ರಲ್ಲಿ.
ನೀವು ಏನು ಸರ್ SI ಆಗ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್
footpath
ಸಬ್ ಇನ್ಸ್ಪೆಕ್ಟ್ರು
ಆಗಿ ಇಂಥ ಕೆಲಸ ಮಾಡ್ತೀರಲ್ಲ
ಮೊನ್ನೆ
ಏನ್
ಇವ್ರ ಕೈಲಿ
DCP ಅವ್ರಿಗೆ ಕಾಲ್ ಮಾಡಿದ್ರೆ ಆಯ್ತಾ
ಮಾಡಿಸ್ತೀನಿ ಹೇಳಿ?
ಏನೂ ಇಲ್ವಾ?
ನೋಡ್ತೀನಿ ಬಿಡಿ ಅಂತ ಹೇಳ್ತಾರೆ.
ಈಗ ಆ ಸ್ಕ್ಯಾನ್ ಅಲ್ಲ,
ನಾನ್ ಮಾಡ್ಸಿದ್ನ ಸರ್? ಏನ್ ಸರ್ ಮಾತಾಡ್ತೀರ ನೀವು?
ಅಲ್ಲ, ನಿಮ್ ಜೊತೆ ಇದ್ದಾರೆ ಅಂದ್ರೆ ನೀವೇ ಅಲ್ವಾ?
ನೀವೆಲ್ಲಿ ಮಾಡ್ತಾರೆ? ಯಾಕೆ ಕಾಸು ತಗೊಂಡಿಲ್ಲ?
ನಿಮ್ ಜೊತೆಲಿ ಇದ್ರೆ ನೀವು ಅಲ್ವಾ? ನಿಮ್ ಜವಾಬ್ದಾರಿ ಹೌದಲ್ಲ ಜಗದೀಶ್ ಅವ್ರೆ?
ರೇ ಸ್ವಾಮಿ, ನಾವು ರೇ ಸ್ವಾಮಿ, ನಮ್ ಜೊತೆಲೆಲ್ಲ ನಾವ್ ಯಾವ್ದಕ್ಕೂ ಅದಕ್ಕೆ ಅವಕಾಶ ಕೊಡಲ್ಲ.
ನಿಮ್ ಜೊತೆಲಿ ಇದ್ದಾರೆ ಮಾಡ್ತಾರೆ. ನಾನು ನೋಡಿ, ನಾನು ಎಲ್ಲಿವರೆಗೂ ಬಿಟ್ಟಿದ್ದೆ? ಒಂದು ನಿಮಿಷ ಜಗದೀಶ್ ಅವರೇ, ನಾನು ಪೂರ್ತಿ ಅಬ್ಸರ್ವ್ ಮಾಡಿ ಎಲ್ಲವನ್ನು ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ. ನೀವು ದುಡ್ಡು ಇಸ್ಕೊಂಡು ಲಂಚ ತಗೊಂಡಾದ್ಮೇಲೆ ನಿಮ್ಮ ಹತ್ರ ಪ್ರಶ್ನೆ ಮಾಡಿದೆ, ಅಲ್ಲಿ ನಿಮ್ಗೆ ಪ್ರಶ್ನೆ ಮಾಡಲಿಲ್ಲ, ಗೊತ್ತಿದ್ಯಾ?
ನಾವು ಯಾವ್ದು ಲಂಚ ಮುಟ್ಟಿಲ್ಲ.
ನೀವು ಮುಟ್ಟಿಲ್ಲ, ಅಲ್ಲಿ ಸ್ಕ್ಯಾನ್
ನಿಮ್ ಮುಂದೆನೆ ಆಯ್ತು
ಮುಟ್ಟಿಲ್ಲ, ಈಗ ಮುಟ್ಟಲ್ಲ.
ಮಾಡಿಸ್ಕೊಳ್ತೀರಾ, ದುಡ್ಡು ತಗೊಳ್ತೀರಾ ಅಲ್ವಾ?
ನಾವ್ ಯಾಕೆ ಸ್ಕ್ಯಾನ್ ಮಾಡಕ? ನಾವ್ ಯಾಕೆ ಮಾಡ್ಸ್ಕೊಳ್ಳೋಣ
ನಾನು ಅಲ್ಲಿವರೆಗೂ ಮಾತಾಡಿಲ್ಲ, ಅಬ್ಸರ್ವ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ ನಾನು.
ಸ್ವಾಮಿ, ಆ ಟೂ ವೀಲರ್ ಅಲ್ಲಿ ಸ್ಕ್ಯಾನ್ ಮಾಡಿದ್ನಲ್ಲ, ನೀವು ಕಣ್ಮುಚ್ಕೊಂಡ್ ಕೂತಿದ್ರಾ?
ಜನ ಕೊಡ್ತಾರೆ ಇನ್ಫಾರ್ಮೇಶನ್ ಜನನಾ.
ರೇ ಸ್ವಾಮಿ, ನಾನು ಏನ್ ಮಾಡ್ತಿದ್ದೆ?
ಹೋಗಿ ಹೋಗಿ ಹೋಗಿ,
ಓಕೆ ಬನ್ನಿ.
ಏನೇನ್ ಮಾಡ್ತೈತೆ ಮತ್ತೆ? ನಿಮ್ ಪ್ರೀತಿ ಅಣ್ಣ ತಿಂತಾನ ಹೇಳ್ತಿರ್ತಾನ ಅವನು ಅಲ್ಲಿ ಸ್ಕ್ಯಾನ್ ಮಾಡ್ಸಕ್ಕೆ.
ಏ ಬೇಡಪ್ಪ, ಹೋಗಿ ಬಿಡಿ, ಹೋಗಿ ಬಿಟ್ಬಿಡ್ರಿ.
ಏನೇನೋ ಮಾತಾಡ್ತೀರ?
ಅವ್ರಿಗೆಲ್ಲ ಈ ಲೆವೆಲ್ ಬಂದಿದ್ದಾರೆ ಅಂದ್ರೆ ಅವರು.
ಏನೇನೋ ಮಾಡ್ತಾರೆ.
ಒಂದು ನಿಮಿಷ, ಗಣೇಶ್ ಅವ್ರಿಗೆ ಮಾತಾಡ್ತೀನಿ, ಗಣೇಶ್ ಅವ್ರಿಗೆ ಮಾತಾಡ್ತೀನಿ ಅಂದೆ.
ನಾವು ಗೌರವಿತ ಬದುಕು, ನಾವು ಗೌರವಿತ ಬದುಕೇವು ಯಜಮಾನ.
ಸರಿ, ಫೋನ್ ನಾನು
ಏನು ಹೆಸರು? ಜಗದೀಶ. ಈಗ ಟ್ರಾಫಿಕ್ ಪೊಲೀಸ್ ಅವರಿಗೆ ಗಣೇಶ್ ಅಂತ KS layout ಜ್ಯೂರಿಸ್ಡಿಕ್ಷನ್ಗೆ ಇವರು ಇನ್ಸ್ಪೆಕ್ಟ್ರು, ಅವರಿಗೆ ಫೋನ್ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ, ಇವರು ಫೋನ್ ತಗೊಳ್ಳೋದು ಸ್ವಲ್ಪ ಕಷ್ಟ. ನೋಡಿ ನಂಬರ್ ನೋಡಿ.
ನೀವು ಕರೆ ಮಾಡುತ್ತಿರುವ ಸ್ವೀಕರಿಸುತ್ತಿಲ್ಲ.
ನಾವು ನಮ್ಮ ಕೆಲಸ ಮಾಡ್ತಾಯಿದ್ದೀವಿ, ಜನಸಾಮಾನ್ಯರು ಆದರೆ ಇದು ಮಾಡ್ತಾಯಿಲ್ಲ.
आप जिस व्यक्ति को कॉल कर रहे हैं ತಪ್ಪಾಗಿದೆ. ದಯವಿಟ್ಟು
ಈಗ ಲ್ಯಾಂಡ್ಲೈನಿಗೆ ಮಾಡ್ತಾಯಿದ್ದೀನಿ
ಪರಿಶೀಲಿಸಿ. आपके द्वारा डायल किया गया नंबर अमान्य है। कृपया डायल किए गए नंबर की जांच करें। The number you have dialed is invalid.
ನಿಮ್ಗೆ ನಾವು ಸಂಬಳ ಕೊಡಕ್ಕಾಗಲ್ಲ.
ನೋಡಿ ನೋಡಿ, ನಾವು ಇವತ್ತಿನ ಕಾರ್ಯಾಚರಣೆ
ಅಲ್ಲ,
ಜನಗಳ ಹತ್ರ ಇಟ್ಕೊಂಡು ಮಾಡ್ಕೊಳ್ಳಿ,
ಒಬ್ಬರು ಯಾವಾಗ
ನೋಡಿ, ಒಂದು ನಿಮಿಷ ನೋಡಿ.
ನಿಮ್ಮ ಹೆಂಡತಿ ನಿಮ್ಮ ಹೆಂಡತಿ ಮಕ್ಕಳು ತಟ್ಟೆ ತಕೊಳ್ಳಿ, ಹೊಡಿ ತಕೊಳ್ಳಿ ಅಂತ ಬಿಟ್ಬಿಟ್ಟವ್ರೆ.
ಆಟೋ ಇದೆಯಲ್ಲ ಅಲ್ಲಿ ಆ ಕಡೆ ಆಟೋದಲ್ಲಿ ಕೂತು ನಾವು ರೆಕಾರ್ಡಿಂಗ್ ಮಾಡ್ಕೊಂಡಿರೋದು. ಇವ್ರದ್ದು ಎಲ್ಲ ಅಕ್ರಮಗಳು.
ಎಲ್ಲರಿಗೂ ಬಂತೀವ ಪೊಲೀಸರು.
ಹಾಂ,
ಏನ್ ಆಕ್ಸಿಡೆಂಟ್ ಪೊಲೀಸ್ ಆಗೋಯ್ತೋ ಗೊತ್ತಿಲ್ಲ.
ಜಗದೀಶ್,
ಎಲ್ಲಿ?
ಎಲ್ಲಿ ನೋಡು ಇದಾನೆ.
ಏನ್ ಮನೆಗೆ ಹೋಗಿ ನಿಮ್ಮ ಮಕ್ಕಳು ರಿಲೇಷನ್ ನಿಮ್ಗೆ ಇದು ಮಾಡ್ಬೇಕ್ರಿ. ಆ ರೀತಿಯ ಕರ್ತವ್ಯ ನಿರ್ವಹಣೆ ಮಾಡಿ.
ಅಲ್ಲ, ಬನ್ನಿ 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 ಬನ್ನಿ. ಓಕೆ, ನಾವು
ಅಟ್ಲೀಸ್ಟ್ ಹಿಡಿತಾರ ದುಡ್ಡಿಲ್ವಾ, ಬಿಟ್ಬಿಡ್ಲಿ ಪರವಾಗಿಲ್ಲ.
ಬನ್ನಿ ಬನ್ನಿ ಹೋಗೋಣ.
ಅದೊಂದು ಹೋಗಿ ಸ್ಕ್ಯಾನ್ ಮಾಡಿಸೋದು, ಅವ್ರ ಹೆಂಡತಿ ಮಕ್ಳು ಸಾಕೊಳ್ಳೋದು.
ಅಲ್ಲ, ನನಗೆ ಆಶ್ಚರ್ಯ ಆಗ್ತಾ ಇರೋದು, ಪಬ್ಲಿಕ್ ಬಂದು ಕೆಲವರು ಅವ್ರಿಗೆ ಸಪೋರ್ಟ್ ಮಾಡ್ತಾರಲ್ಲ.
ಪಬ್ಲಿಕ್ ಸಪೋರ್ಟ್ ಮಾಡ್ತಾರೆ, ಲೆಕ್ಕ ಹಾಕೊಳ್ಳಿ.
ಅಲ್ಲ, ಪೊಲೀಸ್ ಸ್ಟೇಷನ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನಾವ್ ಇಲ್ದಾಗ ಬಂದ್ಬಿಟ್ಟು ಅವ್ರ ಕೈ ಕಾಲು ಹಿಡಿತಾರೆ ಜನ.
ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ದೌರ್ಜನ್ಯ ಇವರೇ ಒಳಗಾಗ್ತಾರೆ, ಇವರೇ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಏನ್ ಹೇಳ್ಬೇಕು ಇವರಿಗೆ?
ಯಾವಾಗ ಪಬ್ಲಿಕ್ ಇದು ಬುದ್ಧಿ ಬರುತ್ತೋ ಪಬ್ಲಿಕ್ ಒಳಗೆ ಗೊತ್ತಿಲ್ಲ.
ನೋಡಿ, ಅಲ್ಲೊಂದು ತಂಡ ಏನೋ ಕೆಲಸ ಮಾಡ್ತಾ ಇದೆ.
ರೇಟ್ ಯಾಕೆ ಜಾಸ್ತಿ ಆಗ್ತಾ ಇದೆ, ಇದಾಗ್ತಾ ಇದೆ.
ಅಲ್ಲ ನೋಡಿ, ಎಲ್ಲ ನಮ್ಮನ್ನು ಎತ್ಕಟ್ಟಿದ್ರು ಏನು ದೊಡ್ಡ ವಿಚಾರ ಅಲ್ಲ.
ಅವಾಗ 4 ಜನ ಸರ್,
ನೋಡಿ, ಇಷ್ಟು ಜನ ಇದ್ದಾರೆ ಈಗ, ಎಲ್ಲ ಸೇರ್ಕೊಂಡಿದ್ದಾರೆ.
ಅವಾಗ 4 ಜನ.
ಇಲ್ಲಿ ಲೋಕಲ್ ಅವ್ರು ಬರ್ತಾರೆ, ಅವರು ಬೇಕಾದ್ರೆ ಬನ್ನಿ ಹೋಗೋಣ, ನಾವು ಹೋಗೋಣ. ಯಾಕೆ ಮೂರೇ ಜನ ಇದ್ದಾರೆ.
ಅವ್ರದ್ದು ಆಕ್ಸಿಡೆಂಟ್ ಆಗಿರೋದು.
ಹೌದಾ?
ಇಲ್ಲ ಇಲ್ಲ, ಗಾಡಿ ಆಕ್ಸಿಡೆಂಟ್ ಆಗಿದೆ.
ಈಗ ಲೈವನ್ನು ಮುಗಿಸ್ತಾ ಇದ್ದೀನಿ. ಇದನ್ನು ಇನ್ಸ್ಪೆಕ್ಟ್ರಿಗಾಗಲಿ ಅಥವಾ DCP ಅಂತ ಇದ್ದಾರೆ, ನೋಡೋಣ ಯಾವ ಯಾವ ಅಧಿಕಾರಿಗಳು ಯೋಗ್ಯತೆಯಿಂದ ಕೆಲಸ ಮಾಡ್ತಾರೆ, ಅಥವಾ ಈಗ ಎಲ್ಲಿ ಸ್ಕ್ಯಾನ್ ಮಾಡ್ತಾಯಿದ್ರು ಅದನ್ನ ಆ ನಂಬರ್ ತೊಗೊಂಡ್ಬಿಟ್ಟು ಅವರು ಎಷ್ಟೆಷ್ಟು ಪೇಮೆಂಟ್ ಆಗಿದೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಅಂಗಡಿಯಲ್ಲಿ ವ್ಯಾಪಾರ ಮಾಡಬೇಕಾದ್ರೆ 500 ರೂಪಾಯಿ, 300 ರೂಪಾಯಿ, 400 ರೂಪಾಯಿ ಎಲ್ಲ ಯಾರೂ ಇದು ಮಾಡಲ್ಲ. 100 ರೂಪಾಯಿ, 50 ರೂಪಾಯಿ ಈ ಥರ ಮಾಡ್ತಾರೆ, ಆ ಥರ. ಓಕೆ,
ಇಲ್ಲಿ ನಮ್ಮ ಏರಿಯಾದಲ್ಲಿ ರೇಷನ್ ಕಾರ್ಡ್ಗಳು ಸಿಕ್ಕಾಪಟ್ಟೆ ಇದು ಆಗ್ಬಿಟ್ಟಿದೆ ಸರ್.
ಏನಾಗಿದೆ?
ಅದೇ ರೇಷನ್ ಕಾರ್ಡಲ್ಲಿ ಎಲ್ಲ 5 5 ಕೆಜಿ ತಿಂತಾರೆ ನಮ್ಮ ಏರಿಯಾದಲ್ಲಿ ಅಂತ ಯಾರು ಕೇಳೋರೇ ಇಲ್ಲ.
ನಮ್ಮ ನಂಬರ್.